German ನ್ಯೂಸಲ್ಲೂ ಕೂಡ ಧರ್ಮಸ್ಥಳ ಬಗ್ಗೆ ಬಂದಾಯ್ತು, ಬಟ್ ಎಲ್ಲೂ ಕೂಡ ಜಸ್ಟಿಸ್ ಫಾರ್ ಸೌಜನ್ಯ ಅಂತ ಇಲ್ಲ. ಹಿಂದೂ ಟೆಂಪಲ್ ಅಲ್ಲಿ ಮಾಸ್ ಮರ್ಡರ್ ಕ್ವೆಶನ್ ಮಾರ್ಕ್ ಅಂತಾನೆ ಇರೋದು. ನಮ್ ಕರ್ನಾಟಕದ ಜನಕ್ಕೆ ಗೊತ್ತಾಗ್ಲಿ ಅನ್ನೋ ಕಾರಣಕ್ಕೆ ಈ ವಿಡಿಯೋ. ಯಾಕೆಂದ್ರೆ ಹೊರದೇಶಗಳಲ್ಲಿ ಧರ್ಮಸ್ಥಳ ಜಾಗದ ಬಗ್ಗೆ ಮಾತಾಡ್ತಿದ್ದಾರೆ ಹೊರತು ಯಾವುದೇ ಒಂದು ಕೇಸ್ ಬಗ್ಗೆ, ಯಾವುದೇ ಒಂದು ವ್ಯಕ್ತಿ ಬಗ್ಗೆ ಯಾರು ಮಾತಾಡ್ತಿಲ್ಲ. ಎಲ್ಲರೂ ಬಂದು ಹೇಳ್ತಾ ಇರೋದೇ ಧರ್ಮಸ್ಥಳದಲ್ಲಿ ಹಿಂಗಾಯ್ತಂತೆ ಅಂತ. ಎಷ್ಟೊಂದ್ ಜನ ದೇವಸ್ಥಾನದ ಬಗ್ಗೆ ಯಾರು ಮಾತಾಡ್ತಿಲ್ಲ ಅಂತ ಕಮೆಂಟ್ ಹಾಕೋದ್ ನೋಡಿದೀನಿ. ಬಟ್ ಇಲ್ಲಿ ಸಿಚುವೇಶನ್ ಹೇಗಿದೆ ಅಂತಂದ್ರೆ, ನನ್ನ ತಮಿಳ್ ಫ್ರೆಂಡ್ಸ್, ತೆಲುಗು ಫ್ರೆಂಡ್ಸ್ ಎಲ್ಲ ಬಂದ್ ಕೇಳ್ತಿರೋದು ಧರ್ಮಸ್ಥಳದಲ್ಲಿ ಹಿಂಗ್ ಆಗ್ತಿದೆ ಅಂತ ಹೌದಾ ಅಂತ. ನ್ಯೂಸ್ ಚಾನಲ್ ಅಲ್ಲೂ ಕೂಡ ಧರ್ಮಸ್ಥಳ ಫೈಲ್ಸ್ ಅಂತ ಬರ್ತಿದೆ. ಸೌಜನ್ಯ ಹೆಸರು ಹೇಳ್ಕೊಂಡು ಎಷ್ಟೊಂದ್ ಜನ ದುಡ್ಡು ಮಾಡ್ತಾ ಇರೋದು, ಪಬ್ಲಿಸಿಟಿ ಮಾಡ್ಕೊಂತ ಇರೋದು ನಿಲ್ಬೇಕು ಆದಷ್ಟು ಬೇಗ. ಆ ಹುಡ್ಗಿಗ್ ನ್ಯಾಯ ಬೇಗ ಸಿಗ್ಲಿ. ಯಾರೋ ಬಂದ AI video ಮಾಡಾಕ್ದ, ಎಲ್ರು ಅದನ್ನ ಬ್ಲೈಂಡ್ ಆಗಿ ನಂಬಿದ್ವಿ, ನನ್ನನ್ನು ಸೇರ್ಸಿ. ಅಂಡ್ ನೆಕ್ಸ್ಟ್ ಇನ್ನೊಬ್ನ ಯಾರೋ ಬಂದ, ಸಾಕ್ಷಿ ಇದೆ ನನ್ನ ಹತ್ರ ಅಂತ ಹೇಳ್ತಾನೆ ಇದ್ದಾನೆ ಇನ್ನು ಕೂಡ. ಇನ್ನೊಬ್ನು ಬಂದ, ಸಾವಿರಾರು ಹೆಣ್ಗಳನ್ನ ಹೂತಾಕಿದೀನಿ ಅಂತ ಹೇಳ್ದ. ಬಟ್ ಅದ್ರಲ್ಲಿ ಯಾವ್ದು ಸತ್ಯ ಯಾವ್ದು ಸುಳ್ಳು ಅಂತ ಗೊತ್ತಿಲ್ದೇನೆ ಧರ್ಮಸ್ಥಳದ ಬಗ್ಗೆ ಫೇಕ್ ಅಲಿಗೇಷನ್ಸ್ ಹಾಕ್ತಾನೆ ಹೋದ್ರು. ಆಬ್ವಿಯಸ್ಲಿ ನಾವು ಕನ್ನಡದವರಲ್ಲ, ವಿಶಾಲ ಹೃದಯದವರು, ಯಾರೇನೇ ಬಂದು ಏನೇ ಮಾಡಿದ್ರು ಸುಮ್ಮನೆ ಇರ್ತೀವಿ. SIT form ಆಗಿದ್ದು ಒಂದ್ ರೀತಿಲಿ ಒಳ್ಳೇದೇ ಆಯ್ತು, ಯಾಕಂದ್ರೆ ಎಷ್ಟೊಂದು ಮುಖವಾಡಗಳು ಆಚೆ ಬರ್ತಾ ಇದಾವೆ. ಧರ್ಮಸ್ಥಳ ಹೆಸರು ಹಾಳಾಗ್ತಾ ಇರೋದನ್ನ ನಿಲ್ಸೋಣ. ಅಂಡ್ ಸೌಜನ್ಯ ಅವರ ಅಮ್ಮ ಹೇಳಿರೋ ಒಂದ್ ವಿಡಿಯೋ ಆಡ್ ಮಾಡ್ತೀನಿ, ನೀವೇ ನೋಡಿ ಅದ್ರಲ್ಲಿ ಏನಿದೆ ಅಂತಂದು ನೀವೇ ಅರ್ಥ ಮಾಡ್ಕೊಳ್ಳಿ ಏನ್ ಆಗ್ತಾ ಇದೆ ಅಂತ. ಸುಮ್ನೆ ಬ್ಲೈಂಡ್ ಆಗಿ ಎಲ್ರೂ ಫಾಲೋ ಮಾಡ್ಬೇಡಿ.
ಸೌಜನ್ಯ ಪರ ಹೋರಾಟ ಅಲ್ಲ ಅದು, ಇದು ರಾಜಕೀಯವಾಗಿ ಧರ್ಮಸ್ಥಳ ಪರವಾಗಿ ಹೋರಾಟ ಆಗಿದೆ. ನನ್ನ ಮಗಳ ಹೆಸರು ನೆಪ ಮಾತ್ರ ಅಲ್ಲಿ.
ಆದಷ್ಟು ಬೇಗ ಸೌಜನ್ಯ ಅವರಿಗೆ ನ್ಯಾಯ ಸಿಗ್ಲಿ. ಜೈ ಶ್ರೀರಾಮ್.
ಅಣ್ಣವರು ಇವ್ರಿಗೆ ಚಿಕ್ಕ ನಮ್ಮ ಹುಡುಗರಿಗೆ ಯಾರು ಹೇಳಿ, ನಮ್ಮ ಶಿವರಾಜ್ ಕುಮಾರ್ಗೆ, ನಮ್ಮ ಇವ್ರಿಗೆಲ್ಲ ಅಣ್ಣವರು ಹೊಡಿಯಕ್ ಹೋಗ್ತಿರ್ಲಿಲ್ವಂತೆ, ಸುಮ್ನೆ ಬಯಲ್ ಬೈಯೋರಂತೆ. ಆಮೇಲೆ ಬೈದ್ಬಿಟ್ಟು, ಕಂದ ನಂಗೆ ಅಪ್ಪ ಹೊಡಿಯೋರು, ನಂಗೆ ನಿಮ್ಗೆ ಹಂಗೆ ಹೊಡಿಯಕ್ಕಾಗಲ್ಲ, ಹಂಗೆಲ್ಲ ಮಾಡ್ಬೇಡಿ ಮಕ್ಳ ಅಂತ ಹೇಳೋರಂತೆ. ಅಣ್ಣವ್ರ ತಂದೆ ಗ್ರೇಟ, ಅಣ್ಣವ್ರ ಗ್ರೇಟ? ನೀವ್ ಹೇಳಿ, ಯಾರು ಗ್ರೇಟ್? ಅಣ್ಣವ್ರ ಗ್ರೇಟ್ ಆಗಿರಕ್ ಯಾರು ಕಾರಣ?
ಅವರಪ್ಪ.
ಹಾ, ಅದನ್ನ ನನಗ್ ಗ್ರೇಟ್ ಕೊಡಿ. ಎಷ್ಟ್ ಹಂಗ ಆಗಿರೋದಕ್ ನನಗ್ ಕ್ರೆಡಿಟ್
ಖಂಡಿತವಾಗ್ಲೂ ಕೊಡೋಣ.
ನನಗೆ ಕೊಡ್ಬೇಕು. ನೀವು ಬರೀರಿ, ಯಶೋರಮ್ಮ ಒಳ್ಳೆಯವರು, ಅವ್ರ ಮಗನ ನಂಗೆ ಬೆಳ್ಸವ್ರೆ, ಮುಂದಕ್ಕೂ ಮಾಡ್ತಾರೆ, ಅವರು ಏನೋ ಮಾಡ್ತಾರೆ ಅಂತ ಬರೆಯಕ್ಕಾಗಲ್ಲ.
ಮೊದಲು ಈ ವಿಡಿಯೋ ನೋಡ್ಕೊಂಬನ್ನಿ, ಆಮೇಲೆ ಫನ್ನಿ ಕಮೆಂಟ್ಸ್ ಓದೋಣ. Let's go.
ದಿಲ್ಲು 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 ದಿಲ್ಲು, ಮಳೆ ಬಂದ್ರೆ ಆಗುತ್ತೆ ದಿಲ್ಲು, ಸ್ವಲ್ಪ ದಿನ ನೋಡ್ಕೊಂಡು ಆಗೋವ್ರೆ ಡಲ್ಲು, ಇದಕ್ಕೆಲ್ಲ ನಾನು ತಲೆ ಕೆಡಿಸ್ಕೊಳ್ಳಲ್ಲ, ಯಾಕಂದ್ರೆ ನನ್ಗೈತೆ ದಿಲ್ಲು.
ದಿಲ್ಲು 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 ದಿಲ್ಲು, ಯಾಕೆ ಹಿಂಗ ಕೆಪ್ರದಲ್ಲು ಲೈ ಬಂಗುತ್ತಲು ದೈ ನೀನ್ ನೀವು.
चलिए शुरू करते हैं।
ದಿಲ್ಲು ದಿಲ್ಲು, ನೀನು ಹಬ್ಬ ಕೆಪ್ರದಿಲ್ಲು ದಿಲ್ಲು ಮಬ್ದುಲ್ಲು ತಿರ್ಬೋಕಿ. ನಿಜ ಹೇಳು, ನೀ ಏನ್ ಮಾತಾಡ್ತೀಯ ಅಂತ ನಿಂಗೆ ಅರ್ಥ ಆಗುತ್ತಾ?
ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ನೀಲು ತೇತಲಿ ನೀಲು ತುಳಿದಲು ತೌತಲಿ ನೋತ್ತದೆ ನಮ್ಮ ತಮಾದ.
ಹಲೋ.
ಅಮ್ಮ, ಸಾವಿರ ಜನ ಸಾವಿರ ಮಾತಾಡ್ಲಿ.
ನಾನು ನಿಮ್ಮಮ್ಮ ಅಲ್ಲ, ರಾಂಗ್ ನಂಬರ್.
ಏ, ನಿಂಗೆ ಹೇಳ್ತಾ ಇರೋದು.
ಹೇಳು.
ಅಮ್ಮ, ಸಾವಿರ ಜನ ಸಾವಿರ ಮಾತಾಡ್ಲಿ, ಲಕ್ಷ ಜನ ಲಕ್ಷ ಮಾತಾಡ್ಲಿ.
ನೀನ್ ಬೆಳಗ್ಗೆ ಫೋನ್ ಮಾಡು, ಮಾತಾಡೋಣ.
ಏ, ಇಲ್ಲ ಇಲ್ಲ, ಈಗ್ಲೇ ಮಾತಾಡ್ಬೇಕು.
ಏನ್, ಬೇಗ ಹೇಳು ಸಾಯಿ.
ಅಮ್ಮ, ಮಧ್ಯರಾತ್ರಿ 2 ಗಂಟೆ ಅಲ್ಲ, 3 ಗಂಟೆ ಆಗ್ಲಿ. ಅಮ್ಮ, ಕೊಡ್ತಾ ಇದ್ರೆ ಶಾರ್ಟ್. ಅಮ್ಮ ಅಮ್ಮ ಅಮಕ ಅಮಕ.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರ ಸರ್?
ಅಮ್ಮ, ಡುಮಕ ಡುಮಕ ಅಮಕ ಅಮಕ.
ಅವ್ರ ಅವನ್ ಬೆರ್ಕೆ ನನ್ ಮಕ್ಳು ಸರ್ಕಾರ ಅವ್ರ ಅವನ್ ತಾಯ್ನಾಡ ಅವ್ರ ಅವನ್ ಅವ್ರ ಅಪ್ಪನ್ ಕೊಟ್ಟಾರ ಅವ್ರು.
ನೋಡ್ರಿ, ಇವನು ಮಾರ್ಕೋ ಮಂಜ ಫ್ರಮ್ ಮಲ್ಲಮ್ಮನ್ ತೋಟ. ಇವನು ಬಂದ್ಬಿಟ್ಟು ಕುರುಪ್ ಕೆಂಚ ಫ್ರಮ್ ಕಾಟನ್ ಪೇಟೆ. ಇವನು ಕರಿಯಾ ಫ್ರಮ್ ಕಲಾಸಿಪಾಳ್ಯ. ಇವಳು ನಕ್ಕನ್ಲೆ ನಯನ ಫ್ರಮ್ ನಾಯಂಡಹಳ್ಳಿ. ನೋಡ್ರಿ, ಇವರೆಲ್ಲಾರ ತಾಯಿ ಇವಳೆ, ಕರ್ಕಿ ಫ್ರಮ್ ಕ್ಯಾತ್ಸಂದ್ರ.
ಕರ್ಕಿ ಅಂತ ಕೇಳೋನೆ ಏನಕ್ಕೆ? ನೀನೇನ್ ಪ್ಯಾರನ್ ಲವ್ಲಿ ತಂದು ಕೊಡ್ತೀಯಲ್ಲ ಬೇವರ್ಸಿ.
ಇವರಿಂದ ಏನೇ ಡೀಲ್ ಆಗಬೇಕು ನಂಗಿದ್ರು ನನಗೆ ಮೆಸೇಜ್ ಮಾಡ್ರಿ, ನಾನು ಇವ್ರನ್ನ ನಿಮ್ಮ ಮನೆಗೆ ತಲುಪಿಸ್ತೀನಿ. ನೋಡ್ರಿ, ಇವನೇ ಸಖತ್ ಡೇಂಜರ್ ಮಾರ್ಕೋ ಇವನು.
ಬತ್ಸಿ ಕಳ್ಸಿದೀವಿ.
ಹೋಗೆ.
ಸುನಾಮಿ ಬಂದ್ ನಿನ್ ಸುತ್ಕೊಂಡ್ ಹೋಗ. ಏನ್ ಹಿಂಗ್ ಕುಡಿದ್ ಬಂದ್ ನನ್ನ ಅಯ್ಯೋ ಅನಿಸ್ತೀಯೋ?
Deal okay okay okay, thank you.
Thank you, thank you ಚಿನ್ನ.
ಹಾಯ್, ನಮಸ್ಕಾರ. ನಾನು ನಿಮ್ ಕಬ್ಜಾ ಕರ್ಣು. Darshan sir fan, Darshan sir fan ಅಂತ ಅವ್ರ ವಿಷಯ ಇಷ್ಟೊಂದು ಸುದ್ದಿಲಿದ್ರು ಒಂದೇ ಒಂದು ವಿಡಿಯೋ ಮಾಡಿಲ್ಲ ಅಂತ ಎಲ್ಲ ಕೇಳ್ತಿದ್ರೆ, ಮೊಬೈಲ್ ಇದೆ ಅಂತ ಯಾರು ಬೇಕಾದ್ರೂ ವಿಡಿಯೋ ಮಾಡ್ತಾರಣ. ಆದ್ರೆ ಕಬ್ಜಾ ಕ್ಯಾಟಗರಿ ಸೇರಿದವರಲ್ಲ, ಕಬ್ಜಾ ಕೆಲಸ ಮಾಡಿ ತೋರ್ಸೋನು. ಬಟ್ ಆ ಮಾಡೋ ಕೆಲಸ ಮಿಂಟ್ರಿ ಕೆಲಸ ಆಗಿರುತ್ತೆ ಅಷ್ಟೇ. ಕಾಮೆಂಟ್ ಸೆಕ್ಷನ್ ಎಲ್ಲ ಬಂದು ಕೇಳ್ತಾ ಇದ್ರಿ, ನೀನ್ ನಿನ್ನೆ ಮನೆಯಿಂದ ಫ್ಯಾನ್ ಆಗಿರೋನು ಫಾಲೋವರ್ಸ್ಗೋಸ್ಕರ ಕೆಲಸ ಮಾಡ್ತಿದ್ಯಾ ಅಂತ. ಅಂತವ್ರಿಗೆಲ್ಲ ನಾನು ಹೇಳೋದು ಒಂದೇ ಅಣ್ಣ, D BOSSಗೆ ನಾನು ಇವತ್ತಿಂದ ಫ್ಯಾನ್ ಅಲ್ಲ, ನಿನ್ನೆಯಿಂದ ಫ್ಯಾನ್ ಅಲ್ಲ. ಅವರ ಫಸ್ಟ್ ಸಿನಿಮಾ ಕುಚ್ ಕುಚ್ ಹೋತಾ ಇಂದ ಹಿಡಿದು DDLJ ಇಂದ ಹಿಡಿದು ರೀಸೆಂಟ್ ಆಗಿ ರಿಲೀಸ್ ಆಗಿರೋ ಡಂಕಿ, ಪಠಾನ್ ಕೂಡ ನೋಡಿದೀನಿ. ನೆಕ್ಸ್ಟ್ ಬರ್ತಿರೋ ಅವರ ಪುಷ್ಪ 3 ರ್ಯಾಂಪೇಜ್ ಕೂಡ ನೋಡಿ ವಿಸಿಲ್ ಹೊಡೆಯೋ ಮಗ ನಾನು. ಗುರು ದರ್ಶನ್ ಸರ್ಗೆ ಒಳ್ಳೇದಾಗ್ಲಿ, ಅವ್ರಿಗೆ ಕಾಂಟ್ರವರ್ಸಿಂದ ಆಚೆ ಬರ್ಲಿ, ಮತ್ತೆ ಒಂದು ಹೊಸ ಕಾಂಟ್ರವರ್ಸಿಗೆ ಹೋಗ್ಲಿ. ಯಾಕಂದ್ರೆ ನಾನ್ ಮತ್ತೆ ಮತ್ತೆ ವಿಡಿಯೋ ಮಾಡಬೇಕು. ಇದೆಲ್ಲ ನಡೀಲಿ ಅಂತ ಹೇಳಿ ನಾನು ಇಲ್ಲಿಂದ ಚಾಮುಂಡಿ ಬೆಟ್ಟದವರೆಗೂ ಸ್ವಇಚ್ಛೆಯಿಂದ ಪಾದಯಾತ್ರೆ ಮಾಡ್ತೀನಿ. ಮೊದಲೇ ಹೇಳ್ತೀನಿ ಅಣ್ಣ, ಇದು ಯಾವ್ದೇ ಲೈಕ್ಸ್ ವ್ಯೂಸ್ಗೋಸ್ಕರ ಅಲ್ಲ, ನಾನು ಮಾಡ್ತಿರೋದು ಫಾಲೋವರ್ಸ್ಗೋಸ್ಕರ. ಇದೊಂದೇ ವಿಷಯ ಅಲ್ಲ ಅಣ್ಣ, ಕರ್ನಾಟಕದಲ್ಲಿ ಯಾವ್ದೇ ವಿಷಯ ಟ್ರೆಂಡಿಂಗ್ ಅಲ್ಲಿ ಇದ್ರು ಅದ್ರ ಬಗ್ಗೆ ವಿಡಿಯೋ ನಾನು ಮಾಡೇ ಮಾಡ್ತೀನಿ. ನಾಳೆ ಕಿಪ್ಪಿ ಕೀರ್ತಿ ಅವ್ರಿಗೆ ಇಲಿ ಕಚ್ಚಿ ಆ ವಿಷಯ ಟ್ರೆಂಡಿಂಗ್ ಅಲ್ಲಿ ಇದ್ರೆ ಇಡೀ ಇಲಿ ವಂಶ ನಿರ್ನಾಮ ಆಗಬೇಕು, ಟಾಮ್ ಅಂಡ್ ಜೆರಿ ತರ ಇಲಿನ ಪ್ರಮೋಟ್ ಮಾಡೋ ಕಾರ್ಟೂನ್ಗಳು ನಿಂತೋಗ್ಬೇಕು ಅಂತ ಇಲ್ಲಿಂದ ಥೈಲ್ಯಾಂಡ್ ವರ್ಗೂ ಬಿಕಿನಿ ಹಾಕೊಂಡು ಪಾದಯಾತ್ರೆ ಮಾಡಕ್ಕೆ ಈ ಮಣ್ಣಿನ ಮಗ ಯಾವತ್ತೂ ರೆಡಿ ಇರ್ತಾನೆ. ಮತ್ತೆ ಮತ್ತೆ ಹೇಳ್ತೀನಿ ಅಣ್ಣ, ಈ ವಿಡಿಯೋ ನೋಡಿ ನನ್ನ ಯಾರು ಫಾಲೋ ಮಾಡ್ಬೇಡಿ. ಬಟ್ ನಾನು ಈ ರೀತಿ ಹೇಳೋದನ್ನ ಕೇಳಿಸ್ಕೊಂಡು ಚೂತಿಯಾಗಳಾಗಿ ನನ್ನ ಫಾಲೋ ಮಾಡಿ. ಗುರು, ಇನ್ನೊಂದು ಹೇಳ್ತೀನಿ, ಇದು ನನ್ನ ಲಾಸ್ಟ್. ಈ ಸತಿ ಕೂಡ ಫಾಲೋವರ್ಸ್ ಇನ್ಕ್ರೀಸ್ ಆಗಿಲ್ಲ ಅಂದ್ರೆ ನಾನು ಕರ್ನಾಟಕ ಬಿಡ್ತಾ ಇದ್ದೀನಿ. ಇಲ್ಲಿಂದ ಅಮೆರಿಕಾಗೆ ಹೋಗಿ ಅಲ್ಲೊಬ್ರು D BOSS ಇದ್ದಾರೆ, ನಮ್ಮ ಡೊನಾಲ್ಡ್ ಬಾಸ್, ಅವ್ರಿಗೋಸ್ಕರ ವೈಟ್ ಹೌಸ್ ಇಂದ ವಾಷಿಂಗ್ಟನ್ ಬೀಚ್ ಅಲ್ಲಿರೋ ಬಾರ್ವರೆಗೂ ಪಾದಯಾತ್ರೆ ಮಾಡ್ತೀನಿ. ಅದು ವರ್ಕ್ ಆಗಿಲ್ಲ ಅಂದ್ರೆ ಅಲ್ಲಿಂದ ಪಾದಯಾತ್ರೆ ಮಾಡ್ಕೊಂಡು ಮನೆವರೆಗೂ ಬಂದು ಇಲ್ಲೇ ಉಳುಮೆ ಮಾಡ್ಕೊಂಡು ಸೆಟ್ಲ್ ಆಗ್ತೀನಿ ಅಷ್ಟೇ. ಇದೇ ರೀತಿ ಟ್ರೆಂಡಿಂಗ್ ಅಲ್ಲಿರೋ ಇನ್ನೊಂದು ವಿಷಯನ ಇಟ್ಕೊಂಡು ನಿಮ್ಮನ್ನ ಚೂತ್ಯ ಮಾಡಿ ನನ್ನ ಫಾಲೋವರ್ಸ್ ಗಳನ್ನಾಗಿ ಮಾಡ್ಕೊಳ್ಳೋಕೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ಲವ್ you, Jai Karnataka, ಬಾಯ್ ಬಾಯ್. ನಾನು ಕನ್ನಡಿಗ, ಕನ್ನಡದ ಕಾವಲಿಗ.
हाय my, ये क्या पढ़ लिया मैंने? Shraddha Kapoor same to same. अच्छा जी।
अच्छा जी, अच्छा जी, क्या पढ़ लिया मैंने?
ಮನೆ ಕಂಡೆ ನೀವು ಅಲ್ಲ. ಏ ಅಕ್ಷಯ್, ಅಕ್ಷಯ್ ಎದ್ದೇಳ. ಏ ಅಕ್ಷಯ್, ಇವತ್ತು ಎಕ್ಸಾಮ್ ಮರೆ, ಎದ್ದೇಳ. ಅಕ್ಷಯ್, ಎಂತ ಆಯ್ತಾ? ಮುಖ ಎಲ್ಲ ಹಿಂಗಾಗದೆ? ರಾತ್ರಿ ಸರಿಯಾಗಿ ನಿದ್ದೆ ಮಾಡಿದಿಲ್ವಾ ನೀನು? ಏ ಅಕ್ಷಯ್, ಎಂತ ಆಯ್ತಾ ನಿನ್ಗೆ? ಇವತ್ತು ಎಕ್ಸಾಮ್?
ಯಾವ ಎಕ್ಸಾಮ್ ಬ್ರೋ?
ಏ, ಇವತ್ತು ಮ್ಯಾಥ್ಸ್ ಎಕ್ಸಾಮು.
ಇವತ್ತು ಮ್ಯಾಥ್ಸ್ ಎಕ್ಸಾಮ್ ಇದೆ ಫ್ರೆಂಡ್ಸ್.
ಅಕ್ಷಯ್, ಎಂತ ಆಯ್ತಾ ನಿನ್ಗೆ? ಬ್ರೋ, ಬ್ರೋ ಪ್ಲೀಸ್, ಎಲ್ಲ ಸಿಲೆಬಸ್ ನೀನ್ ಕನ್ಫ್ಯೂಸ್ ಮಾಡ್ಕೋಬೇಡ ಬ್ರೋ, ಪ್ಲೀಸ್.
ರಾತ್ರಿ 2 ಗಂಟೆ ಆಗ್ಲಿ 3 ಗಂಟೆ ಆಗ್ಲಿ ಅಣ್ಣನ್ ಕಮಾಂಡ್ ತರ ಅಮ್ಮಕ ಅಮ್ಮಕ.
ಏಯ್ ಅಕ್ಷಯ್, ಎಂತ ಆಯ್ತಾ ನಿನ್ಗೆ? ಬ್ರೋ ಪ್ಲೀಸ್, ಎಲ್ಲ ದಯವಿಟ್ಟು ಎಲ್ಲ ಕನ್ಫ್ಯೂಸ್ ಮಾಡ್ಕೋಬೇಡ ನೀನು, ಪ್ಲೀಸ್.
ಒಂದ್ 8 ಕಾಲಿಗೆಲ್ಲ ಬಸ್ ಹತ್ ಬಿಟ್ರೆ 10 ಕಾಲಿಗೆಲ್ಲ ಬೆಂಗಳೂರು ರೀಚ್ ಆಗ್ಬಿಡ್ತೀವಿ.
ಅಕ್ಷಯ್, ಎಂತ ಆಗದೆ ನಿನ್ಗೆ? 10 ಕಾಲಿಗೆಲ್ಲ 10 ಗಂಟೆಗೆ ಮಾರಿ ಎಕ್ಸಾಮು. ನೀನು ನಾನು ತರ್ತೀನಿ, ನೀನು ಸುಧಾರ್ಸ್ಕ ಪ್ಲೀಸ್.
Get to the
Akshay, Akshay.
ಪ್ರತಿ ವಾರ ದುಡ್ಡು ಕೊಟ್ಟು ಏರಿಯಾಗೆ ಹೋಗ್ತೀನಿ. ಹಾಗಾದ್ರೂ ಅವ್ರ ದಂಧೆ ಯಾವುದೇ ತೊಂದರೆ ಇಲ್ಲದೆ ಚೆನ್ನಾಗಿ ನಡೀಲಿ ಅಂತ. ಅಜ್ಜನ ಅಷ್ಟು ಆಸ್ತಿನ IPL ಅಲ್ಲಿ ಬೆಟ್ಟಿಂಗ್ ಆಡ್ ಸೋತೆ. ಇನ್ನಾದ್ರೂ ಅಪ್ಪ ಚಿಕ್ಕಪ್ಪ ಆಸ್ತಿಗೋಸ್ಕರ ಹೊಡೆದಾಡ್ದಿರ್ಲಿ ಅಂತ.
ಈ ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕೋ ಕಾಣ.
ಅಕ್ಕಂಗ್ ಹುಚ್ಚಿಡ್ದಿದೆ ಅಂತ ಹೇಳಿ ಅವಳಿಗೆ ಬಂದಿರೋ ಸಂಬಂಧನೆಲ್ಲ ನಾನೇ ಕ್ಯಾನ್ಸಲ್ ಮಾಡಿಸ್ತೀನಿ. ಹಾಗಾದ್ರೂ ಅವಳು ತವ್ರ ಮನೆಯಿಂದ ದೂರ ಆಗ್ದಿರ್ಲಿ ಅಂತ. ಏರಿಯಾದಲ್ಲಿ ಯಾವುದೇ ಹುಡುಗಿ ಕಾಣಿಸಿದ್ರು ಚುಡಾಯಿಸಿ ಓಡಿಸ್ತೀನಿ. ನನ್ ಭಯಕ್ಕಾದ್ರೂ ಅವ್ರು ಆಚೆ ಬರ್ದೆ ಮನೇಲಿ ಕುತ್ಕೊಂಡು ಚೆನ್ನಾಗಿ ಓದ್ಲಿ ಅಂತ.
ನಮ್ಮ ಮನ್ಸು ನಮ್ಗೆ ಒಳ್ಳೇದ್ ಮಾಡಿದ್ರೆ ದೇವರು ಅಷ್ಟೇ ಸಾಕು. ಮರ ಯಾಕೆ ನಮ್ಗೆ, ಏನಂತೀರ?
ಅಪ್ಪ ನಿಯತ ಕೆಲಸ ಮಾಡ್ತಿದ್ರು ಕೂಡ ಅವ್ರನ್ನ ಫ್ರಾಡ್ ಅಂತ ಪ್ರೂವ್ ಮಾಡಿ ಅವ್ರ ಕೆಲಸ ಹೋಗಂಗ್ ಮಾಡ್ದೆ. ಇನ್ನಾದ್ರೂ ಅವ್ರು ಯಾವಾಗ್ಲೂ ಕೆಲಸ ಕೆಲಸ ಅಂದೆ ಫ್ಯಾಮಿಲಿ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ಲಿ ಅಂತ.
ಬೋಳಿ ಮಕ್ಕಳು ಅಂಕಲ್.
ಮನೆ ಕೆಲ್ಸಕ್ಕೆ ಬಂದಿರೋ ಹೆಂಗಸನ್ನ ನಾನೇ ಪಟಾಯಿಸ್ಕೊಂಡ್ ಮದ್ವೆ ಆದೆ. ಹಂಗಾದ್ರೆ ಅವಳಿಗೆ ಸಂಬಳ ಕೊಡೋ ದುಡ್ಡು ನಮ್ಮ ಅಪ್ಪಂಗ್ ಉಳಿಲಿ ಅಂತ.
ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ, ಒಂದೊಂದು ಒಂದೊಂದು ಮುತ್ತು ಕಣೆ, ತಪಸ್ಸು ಮಾಡಿ ಪಡಿಬೇಕಿಂತ ಮಕ್ಕಳನ್ನ.
ಎಣ್ಣೆ ಹೊಡಿಬೇಕಾದ್ರೆ ನೀರ್ ಮಿಕ್ಸ್ ಮಾಡ್ಕೊಳ್ದೆ ಬರೀ ರಾನೇ ಹೊಡಿತೀನಿ. ಹಾಗಾದ್ರೂ ಬೆಂಗಳೂರಲ್ಲಿ ನೀರಿನ ಕೊರತೆ ಕಮ್ಮಿ ಆಗ್ಲಿ ಅಂತ.
ದೇಶ ಕಬ್ನೆ, ರಾಜ್ಯ ಕಬ್ನೆ, ಏರಿಯಾ ಕಬ್ನೆ, ಈ
ಈಗೇನ್ ಇವಾಗ ಹಾಡಾಡಿ ಪ್ರೂವ್ ಮಾಡ್ಬೇಕಾ ಹೇಳಿ? ಅಂತ ಕೆಲ್ಸನೂ ಮಾಡ್ಬೇಕಾ ನಾವು? ಅದು ಮಾಡ್ತೀನಿ, ನಮ್ಗೆ ಅದೇನ್ ದೊಡ್ಡದಲ್ಲ. ಗೊಂಬೆ ಹೇಳುತ್ತೈತೆ, ಮತ್ತೆ ಹೇಳುತ್ತೈತೆ, ನೀನೇ ರಾಜ್ಕುಮಾರ. ನಾ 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 ನಾ. ಸಾಕ, ಇನ್ನು ಬೇಕಾ ಪ್ರೂವ್ ಮಾಡ್ಬೇಕು?